ಸನ್ಯಾಸಿಗಳ ಅಟ್ಟ ಕಚ್ಚಿ ಗಟ್ಟಿರ್ಬೇಕಂತ ಹಂಗಲ್ಲ, ಸಂಸಾರಿಕರು ಕಚ್ಚಿನೂ ಅಟ್ಟ ಗಟ್ಟಿರ್ಬೇಕನ್ನುವಂತ ಕಾರಣಕ್ಕೆ ಕಚ್ಚಿ ಪಂಜೆ ಹಾಕಿ ಕುಂದರ್ಸಿರ್ತಾರೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ಬಾಸಿಂಗಕ್ಕೆ ಯಾರು ಎಳೆ ಬಿಟ್ಟಾರ ಹಿಂಗ? ಎದನ್ನ ಎಳೆ ಬಿಟ್ಟಾರ ಹೇಳ್ರಿ? ಕುದುರೆಗೆ ಓಡಿಸುವಂತ ಟೈಮ್ದೊಳಗ, ಕುದುರೆ ಓಡಿಸುವಂತ ಟೈಮ್ದೊಳಗ ಆ ಕಡೆನೂ ಕಾಣಬಾರ್ದು ಈ ಕಡೆನೂ ಕಾಣಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಹೆಂಗ ಕಣ್ಣಿನ ಪಟ್ಟಿ ಹಾಕಿರ್ತಾರ. ಇವತ್ತಿನ ದಿವಸ ನಿಮಗ ಕಣ್ಣಿನ ಪಟ್ಟಿ ಎದಕ್ ಹಾಕ್ಯಾರ ಅಂತಂದ್ರೆ ಬಾಸಿಂಗದ ಮಕ್ಕಳದಾಗ ಯಾರೇನೋ ಎಳೆ ಬಿಟ್ಟಿರ್ತಾರಲ್ಲ, ಅವು ಕಣ್ಪಟ್ಟಿ ಇದ್ದಂಗ. ನಿನ್ನ ಜೀವನದೊಳಗ ರೋಡ್ನ್ಯಾಗ ಹೋಗುವಂತ ಟೈಮ್ದೊಳಗ ಎಷ್ಟೋ ಮಂದಿ ಬೇರೆದವ್ರು ಕಾಣ್ತಾರ. ನೀನು ಹೋಗಿ ಸಂಸಾರದೊಳಗ ಗುರಿ ಮುಟ್ಬೇಕಾದ್ರೆ ನಿನ್ನ ಕಣ್ಣಾಗ ನಿನ್ನ ಹೆಂಡತಿನ ಕಾಣ್ಬೇಕು, ಹೆಂಡತಿ ಕಣ್ಣಾಗ ನಿನ್ನ ಗಂಡನ ಕಾಣ್ಬೇಕು. ಇದನ್ನ ಬಿಟ್ರೆ ಬೇರೆ ಯಾರ್ದು ಕಾಣಬಾರ್ದು ಅನ್ನುವಂತ ಕಾರಣಕ್ಕೆ ಅದನ್ನ ಬಿಟ್ಟಾರೆ ಹೊರತಾಗಿ. ಚಪ್ಪಾಳೆ ಹೊಡೆದವರೆಲ್ಲ ಹಿಂಗ ನಡೆಸಿದ್ರೆ ಹಿಂಗ ಜಗತ್ತ. ಭಾರಿ ಖುಷಿ ಪಟ್ಟು ಹೊಡಿತಾರೆ ಚಪ್ಪಾಳೆ ಎಲ್ಲಾರು. ಕಾರಣ ಇಷ್ಟ, ಇವೆಲ್ಲ ಕೇವಲ ನಮ್ಮ ದೇಶದಾಗ ನೋಡಕ್ ಸಿಗ್ತೈತೆ ಹೊರತಾಗಿ ಹೊರದೇಶದಾಗ ನೋಡಕ್ ಸಿಗೋದಿಲ್ಲ. ಇದು ಹೊರದೇಶದೊಳಗ ಡೈವರ್ಸ್ ತಗೊಳ್ಳೋದಕ್ಕ ಬಹಳಷ್ಟು ಅವರು ಕಷ್ಟ ಪಡ್ತಾರೆ. ನಮ್ಮ ದೇಶದೊಳಗ ಕನ್ಯೆ ಹುಡುಕೋದಕ್ಕೆ ಬಹಳ ಕಷ್ಟ ಪಡ್ತಾರೆ. ಕನ್ಯೆ ಹುಡುಕಾಕ ಇಷ್ಟು ಕಷ್ಟ ಪಡ್ತಾರ. ನಾನ್ ಮಠಕ್ಕೆ ಬಂದು 11 ವರ್ಷ ಆಗೈತೆ, 11 ವರ್ಷದಿಂದ ಒಬ್ಬ ಕನ್ಯೆ ಹುಡುಕಾಕತ್ತಾನ, ಇನ್ನೂ ಕನ್ಯೆ ಸಿಕ್ಕಿಲ್ಲ. ಆ ಪುಣ್ಯಾತ್ಮ ಪ್ರತಿ ವರ್ಷ ಬಂದ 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 ಅಮಾವಾಸ್ಯೆ ಬಂದ ಅವ ಹೇಳ್ತಾನ, ಅದ ನನ್ ಕನ್ಯೆನೇ ಸಿಗೋಲ್ರಿ ಅಂತ. ಬಹುತೇಕ ಅವ್ ಎಷ್ಟು ಕನ್ಯೆ ನೋಡಿದ್ರೆ ಅವಂಗ ಗೊತ್ತದ, ಆದ್ರೆ ಇನ್ನೂ ಮದುವೆ ಆಗಿಲ್ಲ. ಕೊನೆಗೆ ಒಂದ ಮಾತು ಹೇಳ್ತೀನಿ ನಿಮ್ಗ, ಕನ್ಯೆ ಹುಡುಕಾಕ ಎಷ್ಟು ಕಷ್ಟ ಪಡ್ತಾರ ಅಂದ್ರೆ, ಒಬ್ಬ ಕನ್ಯೆ ನೋಡಾಕಂತ ಹೋಗ್ಯಾನ, ಆ ಹುಡುಗಿ ತಾಯಿ ನೀರ್ ಕೊಡಾಕಂತ ಹೊರಗೆ ಬಂದಾಳ. ಕನ್ಯೆ ನೋಡಾಕಂತ ಹೋದಾಗ ಹುಡುಗಿ ತಾಯಿ ನೀರ್ ಕೊಡಾಕಂತ ಹೊರಗೆ ಬಂದಾಳ. ಆ ಹುಡುಗ ನೋಡಿ ಕೂಡಲೇ ಮೋರ್ಚ್ ಬಂದು ಬೇಹುಷಾಗಿ ತಳಗ್ ಬಿದ್ದೈತಿ. ಬೇಹುಷಾಗಿ ತಳಗ್ ಬಿದ್ದ ಕೂಡಲೇ ಎಲ್ಲಾ ಮಂದಿ ಗಾಬರಿಯಾಗಿ ನೀರ್ ಚಿಮುಡಿಸಿ ಎಬ್ಬಿಸಿದ್ರೈತಿ ಮ್ಯಾಕ. ಏನ್ ಏನ್ ಯಾಕೆ ಮ್ಯಾಕ ಎಲ್ಲಾ ನೀರ್ ಚಿಮುಡಿಸಿದ ಮೇಲೆ ಎಬ್ಬಿಸಿದ ಮೇಲೆ ಕೇಳ್ತಾರೆ ಈಕಿ, ಯಾಕೆ ನೀ ಹುಡುಗನ್ ನೋಡಿ ಬಿದ್ದೇನ್, ಹುಡುಗ ದಪ್ಪದನಂತ ನೋಡಿ ಬಿದ್ದೇನ್, ಹುಡುಗ ಕರ್ಗದನಂತ ನೋಡಿ ಬಿದ್ದೇನ್? ಕುತ್ಕೊಂಡು ಮನೆ ಹೊರಗೆ ನಿಂತು ಗೋಪುರ ನೋಡಿದ್ರು ಸಾಕು, ದೇವ್ರನ್ನೇ ನೋಡಂಗಾಗತ್ತೆ ಅನ್ನುವಂತ ಕಾರಣಕ್ಕೆ ಗೋಪುರ ಮ್ಯಾಗಿಟ್ಟು ಅದಕ್ಕೆ ಪಂಚಲೋಹದ ಕಳಸ ಇಟ್ಟಾರ. ಆ ಪಂಚಲೋಹದ ಕಳಸ ಸೂರ್ಯನ ಕಿರಣಗಳನ್ನೆಲ್ಲ ಎಳ್ಕೊಂಡು ಗರ್ಭಗುಡಿಗೆ ಕೊಡ್ತದ. ಆ ಗರ್ಭಗುಡಿಯನ್ನು ತಗೊಂಡು ಯಾರು ನಮಸ್ಕಾರ ಮಾಡಕ್ ಬಂದಿರ್ತಾರ ಅವ್ರಿಗೆ ಆಶೀರ್ವಾದ ಮಾಡುವಂತ ತಾಕತ್ತ ಒಳಗಿದ್ದ ಹನುಮಪ್ಪ ಇರ್ತೈತೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗ ಹೇಳ್ತಾ, ದೇವ್ರ ಮೇಲಿನ ವಿಶ್ವಾಸ ಎಂದೂ ಕೂಡ ಕಳ್ಕೊಳಕ್ ಹೋಗ್ಬೇಡ್ರಿ. ಎಷ್ಟು ದೇವ್ರ ದಯಾಮಯ ಅದಾರಂದ್ರೆ, ಸಮುದ್ರದಾಗಿರುವಂತ ಉಪ್ಪು ನೀರು, ಸಮುದ್ರದಾಗಿರುವಂತ ಉಪ್ಪು ನೀರನ್ನ ಮ್ಯಾಗ ಆವಿ ಮಾಡಿ ಮುಖಾಂತರ ಮ್ಯಾಗ ತಗೊಂಡು ಹೊಳ್ಳಿ ಕೊಡ್ಬೇಕಾದ್ರೆ ಉಪ್ಪು ನೀರು ಕೊಟ್ಟಿಲ್ಲ ಭಗವಂತ. ಇಲ್ಲಿ ಇಷ್ಟಾಕೊಂಡ ದೊಡ್ಡ ಹೊಳಿ ಹರಿಯಾಕತ್ತದ. ಕಕ್ಕೂರ್ ಅವರು ಒಂದ ಖುಷಿ ಪಡ್ಬೇಕು ನೀವೆಲ್ಲ. ಇಲ್ಲಿ ಒಂದು ವಾಟರ್ ಬಾಟಲ್ ತಂದಿಟ್ರಿ, ಇಲ್ಲಿ ಇದ ವಾಟರ್ ಬಾಟಲ್ಗೆ 20 ರೂಪಾಯಿ ರೊಕ್ಕ ಕೊಟ್ಟಿರಿ ನೀವು. ಒಂದ್ ಈಟ್ ಬಾಟಲ್ ಒಳಗೆ ಸಿಹಿ ತಗೊಂಡು ಬಂದ್ರೆ 20 ರೂಪಾಯಿ ರೊಕ್ಕ ಕೊಟ್ಟಿರಿ ಅಂದ್ರೆ, ಹನುಮಪ್ಪ ನಿಮ್ ಊರ್ ಮುಂದೆ ದೊಡ್ಡ ಹೊಳಿ ಹರಿಸ್ಯಾನ ಅಂದ್ರೆ ನಿಮಗೆ ಎಷ್ಟು ಅನುಕೂಲ ಮಾಡಿ ಕೊಟ್ಟಾನ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಅವ ಎಷ್ಟು ದೊಡ್ಡವದ ಅನ್ನುವಂಥದ್ದು. ಬಹುತೇಕ ಮುಂದಿನ.
ವಿಚಾರಗಳನ್ನ ಪೂಜೆ ಆಡ್ತಾರೆ. ತಾವೆಲ್ಲ ಶಾಂತ ರೀತಿಯಿಂದ ಒಂದ್ ಸ್ವಲ್ಪ ಎಲ್ಲ ಬಿಡ್ಬೇಕು. ಅಜ್ಜಾನ ಇಷ್ಟ ಕುಂದ ಕುರ್ಚಿ ಅದಾವು, ಸುಮ್ಮನೆ ಕುಂತ್ರೆ ಚಂದ ಆಕೈತಿ ಕಾರ್ಯಕ್ರಮ. ಮಾಡೋರಿಗೆ ಖುಷಿ ಆಕೈತಿ. ಅವ್ರು ಸುಮ್ಮನೆ ಕುಂದ್ರ ಅನ್ನೋದು, ನೀವು ಗದ್ದಲ ಮಾಡನ್ನೋದು. ಬಂದ್ರೆಲ್ಲ ಒಂದ್ ಜೋರ್ ಚಪ್ಪಾಳೆ ಹೊಡಿಬೇಕಲ್ಲ. ಕುಂತವ್ರು ವೇದಿಕೆ ಮೇಲೆ ಕುಂತವ್ರು ಹೊಡಿಬೇಕು ಚಪ್ಪಾಳಿನ. ಕೆಲವು ಮಂದಿ ಚಪ್ಪಾಳೆ ಹೊಡಿದ್ ಬಿಟ್ಟೈತಿ, ನಗುದು ಬಿಟ್ಟೈತಿ, ಜೀವನದ ಬ್ಯಾಸರ ಆಗ್ಬಿಟ್ಟವ್ ಎಲ್ಲರಿಗೂ. ಏನ್ ಮಾಡುದ್ರಿ, ಹೆಂಗ್ ಮಾಡುದ್ರಿ ಅಂತ ಹಿಂಗ ವಿಚಾರ ಮಾಡ್ಕೊಂಡ್ ಕುಂತಾರ. ತನ್ನ ಮದುವೆ ಟೈಮ್ ಒಳಗ ಅವತ್ತಿನ ಕಾಲಕ್ಕ 12ನೇ ಶತಮಾನದಾಗ ತಾನು ಮದುವೆ ಆಗೋ ಟೈಮ್ದಾಗ ಅವತ್ತಿನ ಕಾಲಕ್ಕೆ 500 ಜೋಡಿ ಮದುವೆ ಆಗೋದ್ರ ಮುಖಾಂತರವಾಗಿ ಸಾಮೂಹಿಕ ಲಗ್ನಕ್ಕ ಪರಂಪರೆಯನ್ನು ಹಾಕಿರ್ತಕ್ಕಂಥ ಗುಡ್ಡಾಪುರದ ದಾನಮ್ಮ ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳ್ಕೊಳ್ಬೇಕಾಗ್ತದೆ. ಮುಂದೆ ಆ ಪರಂಪರೆಯನ್ನು ಸಾಬರಮತಿ ಆಶ್ರಮದೊಳಗೆ ಮಹಾತ್ಮ ಗಾಂಧೀಜಿಯವರು ನಡೆಸ್ತಿದ್ರು. ಸಾಬರಮತಿ ಆಶ್ರಮದೊಳಗ ಮಹಾತ್ಮ ಗಾಂಧೀಜಿಯವರು ನಡೆಸೋ ಕಾಲಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದ ಆಶ್ರಮದೊಳಗೆ ಸಾಮೂಹಿಕ ಲಗ್ನದೊಳಗೆ ಮದುವೆ ಆದ್ರು. ಮದುವೆ ಆದಾಗ ವರದಕ್ಷಿಣೆ ಏನ್ ತಗೊಂಡಿರ್ಬೇಕು ಹೇಳ್ರಿ ಅವರು? ಬಹುತೇಕ ನೀವು ಯಾರು ವರದಕ್ಷಿಣೆ ತಗೊಂಡಿಲ್ಲ ಅಂತ ಅನ್ಕೊಂತೀನ. ನಗಕತ್ತಿ ಅಲ್ವಾ? ಬಹುತೇಕ ಸಾಮೂಹಿಕ ಲಗ್ನ ಅಂತ ಮಾಡೋದರ ಉದ್ದೇಶ ಏನಂತ.